ನನ್ನೆಲ್ಲ ಮುದ್ದು ಮಕ್ಕಳಿಗೆ ಆತ್ಮೀಯವಾದ ಸ್ವಾಗತ ಮಕ್ಕಳೇ ನಾನು ಹೇಳಿದಂತೆ ನೀವು ಸ್ಪಷ್ಟವಾಗಿ ಹೇಳಿರಿ ಫನ ಫನ ಖಳ ಖಳ ಝಳ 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 ಸುಖ ಸುಖ थाने थाने सकर सकर खनिज खनिज फटक फटक वटार वठार वठार जाना जाना వెరీ గుడ్ మక్ చమ ఘమ ఘమ ఫళ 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 ವೆರಿ ಗುಡ್ ಚೆನ್ನಾಗಿ ಹೇಳಿದ್ರಿ ಮಕ್ಕಳೇ ತಾವೆಲ್ಲರೂ ಈ ಪದಗಳನ್ನು ಮತ್ತೊಮ್ಮೆ ವಿಡಿಯೋ ನೋಡ್ತಾ ನೋಟು ಪುಸ್ತಕದಲ್ಲಿ ಅಂದವಾಗಿ ಬರೆದು ನಿಮ್ಮ ಗುರುಗಳಿಗೆ ತಂದೆ ತಾಯಿಯವರಿಗೆ ತೋರಿಸಿರಿ ಎಲ್ಲ ಮಕ್ಕಳಿಗೆ ಧನ್ಯವಾದಗಳು